ಮಾಡಿದಾಗ ಅದು ಸಡನ್ ಆಗಿ ಆಫ್ ಆಗುತ್ತೆ. ಈ ಪ್ರಾಬ್ಲಮ್ ಇಂದ ಮುಕ್ತವಾಗಬೇಕು ಎಂದರೆ ನಾವು ಮಾಡಬೇಕಾಗಿರೋದು ಇಷ್ಟೇ.
Hello, welcome to my YouTube channel, guys. Today I am going to make a new video, so please sub sapakara sarakabar saparakarai sara sarakap whatever. Please sub sarap. Uh, I want to reach one million like.
ನನ್ನ ಹೆಮ್ಮೆಯ ಕನ್ನಡ ನಾಡಿನ ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾನು ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಾವು ಸ್ಟಾರ್ಟರನ್ನು ಸ್ಟಾರ್ಟ್ ಮಾಡಿದಾಗ ಅದು ಸಡನ್ ಆಗಿ ಆಫ್ ಆಗುತ್ತೆ. ಇದನ್ನ ನೋಡಿದ ಕೆಲವು ಜನರು ಲೋಡಿಂಗ್ ಕಾಯಿಲ್ ಹೋಗಿದೆ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ಸ್ಟಾರ್ಟ್ ಮಾಡಿದ ತಕ್ಷಣವೇ ಸ್ಟಾರ್ಟರ್ ಆಫ್ ಆಗುತ್ತಿದೆ ಅಂದರೆ ಅದಕ್ಕೆ ಮೂರು ಕಾರಣಗಳಿರುತ್ತವೆ. ಮೊದಲನೇ ಕಾರಣ, ಯಾವುದಾದರೂ ಒಂದು ಮೇನ್ ಸಪ್ಲೈಯಿಂದ ಸಪ್ಲೈ ಬರುತ್ತಿರುವುದಿಲ್ಲ. ಎರಡನೇ ಕಾರಣ, ಕೇಬಲ್ ಇಂದ ಒಂದು ಲೈನ್ ಬರುತ್ತಿರುವುದಿಲ್ಲ, ಅಂದರೆ ಕೇಬಲ್ ಬಸ್ಟ್ ಆಗಿರ್ಬೋದು ಅಥವಾ ಮೋಟಾರ್ ಸುಟ್ಟಿರಬಹುದು. ಮೂರನೇ ಕಾರಣ, ಸ್ಟಾರ್ಟರ್ ಒಳಗಿನ ಯಾವುದಾದರೂ ವೈರ್ ಕಟ್ ಆಗಿರುವುದು ಅಥವಾ ಆಮ್ಸ್ ಮೀಟರ್ ಹೋಗಿರುವುದು ಅಥವಾ ಕಿಟ್ ಸೆಟ್ ಹೋಗಿರಬಹುದು. ಆದ್ದರಿಂದ ನಾವು ಏನು ಮಾಡಬೇಕು ಎಂದು ಈ ವಿಡಿಯೋದಲ್ಲಿ ತೋರಿಸುತ್ತೇನೆ ನೋಡಿ. ಈ ಪ್ರಾಬ್ಲಮ್ ಇಂದ ಮುಕ್ತವಾಗಬೇಕು ಎಂದರೆ ನಾವು ಮಾಡಬೇಕಾಗಿರುವುದು ಇಷ್ಟೇ. ಕಿಟ್ ಸೆಟ್ ಅನ್ನು ಬಿಚ್ಚಿಕೊಂಡು ಅದರ ನಾಲಿಗೆ, ನಾವು ನಾಲಿಗೆ ಅಂತ ಹೇಳ್ತೀವಿ, ಅದನ್ನು ಸ್ವಲ್ಪ ಬೆಂಡ್ ಮಾಡಬೇಕು. ಮತ್ತು ಅವು ರಸ್ಟ್ ಹಿಡಿದಿದ್ದರೆ ಅದನ್ನು ಸ್ವಲ್ಪ ಉಪ್ಪಿನ ಕಾಗದದಿಂದ ಉಜ್ಜಬೇಕು. ಮತ್ತೆ ಕಿಟ್ ಸೆಟ್ ಅನ್ನು ಹಾಗೆ ಸೇರಿಸಿದರೆ ಅವಾಗ ಮೋಟಾರ್ ಸ್ಟಾರ್ಟ್ ಮಾಡಿದ ತಕ್ಷಣ ಸ್ಟಾರ್ಟ್ ಆಗುತ್ತದೆ. ಈ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದರೂ ಉಪಯುಕ್ತ ಮಾಹಿತಿ ಸಿಕ್ಕಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ನಾಲ್ಕು ಜನಕ್ಕೆ ಶೇರ್ ಮಾಡಿ. ನೀವು ಶೇರ್ ಮಾಡಿ ಪ್ರೋತ್ಸಾಹಿಸುವುದರಿಂದ ನಮಗೆ ಇದೇ ರೀತಿಯ ಹೆಚ್ಚಿನ ಮಾಹಿತಿ ಇರುವ ವಿಡಿಯೋವನ್ನು ಮಾಡಲು ಆಸಕ್ತಿ ಮೂಡುತ್ತದೆ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.